ಬಂಧುಗಳೇ ನಮಸ್ಕಾರ, ಹೇಗಿದ್ರೆ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, Dharmasthala ಕೇಸ್ಗೆ ಸಂಬಂಧಪಟ್ಟ ಹಾಗೆ ಇದು ಈ ಕ್ಷಣದ ಅತಿ ದೊಡ್ಡ ಬೆಳವಣಿಗೆ. ಬಂಧುಗಳೇ, ನಿನ್ನೆ SIT ಮುಖ್ಯಸ್ಥರಾಗಿರುವಂತಹ ಪ್ರಣಬ್ ಮೊಹಂತಿ ಇದ್ದಕ್ಕಿದ್ದ ಹಾಗೆ ಸ್ಪಾಟ್ಗೆ ಬಂದ್ರು. ಅದಾದ ಬಳಿಕ SITಯಲ್ಲಿ ಈಗಾಗಲೇ 24 ಅಧಿಕಾರಿಗಳಿದ್ದಾರೆ. ಇನ್ನೂ 9 ಅಧಿಕಾರಿಗಳನ್ನ ಹೆಚ್ಚುವರಿಯಾಗಿ ನೇಮಕ ಮಾಡಲಾಯಿತು. SITಯನ್ನು ಇನ್ನಷ್ಟು ವಿಸ್ತರಣೆ ಮಾಡಲಾಯಿತು. ಅದರ ಬೆನ್ನಲ್ಲಿ SIT ಅಧಿಕಾರಿಗಳು ಏನ್ ಮಾಡ್ತಾರೆ, ಗ್ರಾಮ ಪಂಚಾಯಿತಿಯವರಿಗೂ ಕೂಡ ಒಂದು ನೋಟಿಸ್ ಅನ್ನ ಸರ್ವ್ ಮಾಡ್ತಾರೆ, ಮಾಹಿತಿ ಬೇಕು ಅಂತ ಹೇಳಿ. ಜೊತೆಗೆ ನಿವೃತ್ತ ಪೊಲೀಸ್ ಅಧಿಕಾರಿಗಳ ಸಂಬಂಧಪಟ್ಟ ಹಾಗೆ ಹುಡುಕಾಟವನ್ನ ಶುರು ಮಾಡ್ತಾರೆ, ಆ ಭಾಗದಲ್ಲಿ ಕೆಲಸ ಮಾಡಿದಂಥವರ ಕುರಿತಾಗಿ. ಈ ರೀತಿಯಾಗಿ ಒಂದಷ್ಟು ಬೆಳವಣಿಗೆ ದಿಢೀರ್ ದಿಢೀರ್ ಆಗೋದಕ್ಕೆ ಶುರುವಾಯಿತು. ಜೊತೆಗೆ SIT help line ಅನ್ನ ಕೂಡ ಓಪನ್ ಮಾಡುತ್ತೆ, ಯಾರಾದ್ರೂ ದೂರುದಾರರಿದ್ರೆ ಮುಂದೆ ಬನ್ನಿ, ನಿಮ್ಗೇನಾದ್ರೂ ಮಾಹಿತಿ ಇದ್ರೆ ಕೊಡೋದಕ್ಕೆ ಆರಂಭಿಸಿ ಅಂತ. ಆಗ್ಲೇ ಒಂದಷ್ಟು ಸುಳಿವು ಸಿಕ್ಕಿತ್ತು, ಮಾಧ್ಯಮಗಳಲ್ಲಿ ಬರ್ತಿರೋದು ಬೇರೆ, ಇನ್ಸೈಡ್ ಇನ್ನೇನೋ ಆಗ್ತಿದೆ ಎನ್ನುವ ರೀತಿಯಲ್ಲಿ. ಆ ಕಾರಣಕ್ಕಾಗಿ ಪ್ರತಿ ವಿಡಿಯೋದಲ್ಲಿ ನಾನು ಹೇಳ್ತಾ ಇದ್ದೆ, ಇಲ್ಲಿಯವರೆಗೆ ಬರ್ತಿರೋದು ಬರೀ ಅಂತೆ ಕಂತೆ, ಊಹಾಪೋಹ, ಒಳಗಡೆ ಬೇರೆ ಏನೋ ಇದೆ ಎನ್ನುವಂತ ರೀತಿಯಲ್ಲಿ. ಅದಕ್ಕೆ ಪೂರಕ ಎನ್ನುವ ರೀತಿಯಲ್ಲಿ ಈಗೊಂದು ಬೆಳವಣಿಗೆ ಆಗಿದೆ. ಆರನೇ ಪಾಯಿಂಟ್ ನಲ್ಲಿ, ಇವತ್ತು ಆರನೇ ಪಾಯಿಂಟ್ ನಲ್ಲಿ ಅಂದ್ರೆ ಇವತ್ತು ಅಗೆದಂತ ಮೊದಲೇ ಪಾಯಿಂಟ್ ನಲ್ಲಿ ಒಂದಷ್ಟು ಮೂಳೆಗಳು ಸಿಕ್ಕಿದೆ, ಅಂದರೆ ಅಸ್ಥಿ ಪಂಜರ ಇದೀಗ ಸಿಕ್ಕಿದೆ. ಈ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಕೊಡುವಂತಹ ವಿಚಾರ ಅಥವಾ ಪ್ರಕರಣದ ಗಾಂಭೀರ್ಯತೆಯನ್ನು ಹೆಚ್ಚಿಸುವಂತಹ ವಿಚಾರ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇದು ಅತ್ಯಂತ ಖಚಿತವಾಗಿರುವಂತಹ ಮಾಹಿತಿ. SIT ಅಧಿಕಾರಿಗಳು ನಿನ್ನೆಯವರೆಗೆ ಯಾರ ಬಳಿಯೂ ಕೂಡ ಬಾಯಿ ಬಿಡ್ತಾ ಇರಲಿಲ್ಲ, ಆದ್ರೆ SIT ಮೂಲಗಳಿಂದ ಇವತ್ತು ಖಚಿತವಾದಂತಹ ಮಾಹಿತಿ ಸಿಗ್ತಾ ಇದೆ. ಹಾಗೆ ಇನ್ನೊಂದು ಮಾಹಿತಿ, ನಿನ್ನೆಯೇ ಒಂದಷ್ಟು ಪಾಯಿಂಟ್ಗಳಲ್ಲಿ ನಾಲ್ವರಿಗೆ ಸಂಬಂಧಪಟ್ಟಂತ ಅಸ್ಥಿಪಂಜರಗಳು ಸಿಕ್ಕಿವೆಯಂತೆ ಬ್ಯಾಂಗ್ಳೂರ್ ಪೋಸ್ಟ್ ಎನ್ನುವಂತ ವೆಬ್ಸೈಟ್ ನಲ್ಲಿ ಸುದ್ದಿ ಪ್ರಕಟ ಆಗಿದೆ. ಅದಾದ ಬಳಿಕ ಒಂದಷ್ಟು ಮೂಲಗಳಿಂದ ನಾನು ಮಾಹಿತಿಯನ್ನು ಸಂಗ್ರಹಿಸಿದಾಗ ಹೌದಂತೆ ಎನ್ನುವಂತ ಮಾಹಿತಿ ಬಂದಿದೆ. ಅದಿನ್ನೂ ಕೂಡ ಕನ್ಫರ್ಮ್ ಆಗಬೇಕು. ಆದ್ರೆ SIT ಅಧಿಕಾರಿಗಳು ನಿನ್ನೆಯವರೆಗೆ ಯಾವುದನ್ನು ಕೂಡ ರಿವೀಲ್ ಮಾಡಿರಲಿಲ್ಲ. ಆದ್ರೆ ಇವತ್ತು ಮಾತ್ರ SIT ಅಧಿಕಾರಿಗಳ ಒಂದಷ್ಟು ಮೂಲಗಳಿಂದ ಖಚಿತವಾದಂತ ಮಾಹಿತಿ ಸಿಗ್ತಾ ಇದೆ. ಹೌದು, ಆರನೇ ಪಾಯಿಂಟ್ ನಲ್ಲಿ ಒಂದಷ್ಟು ಮೂಳೆಗಳು ಸಿಕ್ಕಿದೆ ಎನ್ನುವಂತ ರೀತಿಯಲ್ಲಿ. ಬಂಧುಗಳೇ, ಈಗ ಸಹಜವಾಗಿ ಸಾಕಷ್ಟು ಬೆಳವಣಿಗೆ ಎಲ್ಲವೂ ಕೂಡ ಆಗೋದಕ್ಕೆ ಶುರುವಾಗುತ್ತೆ. ಹಾಗಾದ್ರೆ ಸದ್ಯಕ್ಕೆ ಏನಾಗ್ತಾ ಇದೆ, ಮುಂದಿನ ಪ್ರಕ್ರಿಯೆ ಏನು, ಕಂಪ್ಲೀಟ್ ವಿವರವನ್ನ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಆ ಕಾರಣಕ್ಕಾಗಿ ಪ್ರತಿ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತಾ ಇದ್ದಿದ್ದು, ಈ ಅಸ್ಥಿಪಂಜರ ಸಿಕ್ಕಾದ ಬಳಿಕ ಆರೋಪ ಪ್ರತ್ಯಾರೋಪ ಚರ್ಚೆ ಇವೆಲ್ಲವೂ ಕೂಡ ಇದ್ದಿದ್ದೆ. ಆದ್ರೆ ಅಸ್ಥಿಪಂಜರ ಸಿಗೋಕು ಮುನ್ನವೇ ನೀವು ಅಂತಿಮ ನಿರ್ಣಯಕ್ಕೆ ಬರೋದಿಕ್ಕೆ ಹೋಗಬೇಡಿ. ಒಂದು ದಿನ ಸಿಕ್ಕಿಲ್ಲ, ಎರಡು ದಿನ ಸಿಕ್ಕಿಲ್ಲ ಅಂತ ಹೇಳಿ ಸುದ್ದಿ ಬರೋದಕ್ಕೆ ಶುರುವಾಗ್ತಾ ಇದ್ದ ಹಾಗೆ ಈತ ಸುಳ್ಳ ಎನ್ನುವಂತ ಪಟ್ಟವನ್ನ ಕಟ್ಟಬೇಡಿ ಅಥವಾ ಇನ್ನೊಂದು ಮಾಡೋಕ್ ಹೋಗಬೇಡಿ ಅಂತ ಹೇಳಿ ನಾನು ಪ್ರತಿ ವಿಡಿಯೋದಲ್ಲೂ ಕೂಡ ಮನವಿಯನ್ನ ಮಾಡಿಕೊಳ್ತಾ ಇದ್ದೆ. ಯಾಕಂದ್ರೆ ಒಂದು ತಾಳ್ಮೆ ಇರಲೇಬೇಕಾಗತ್ತೆ. ಜೊತೆಗೆ ಅಲ್ಲಿ ಏನಾಗಿತ್ತು ಅಂದ್ರೆ, ಈ ಸಾಕ್ಷಿದಾರ ಮೊದಲು ತೋರಿಸಿದಂತ ಪಾಯಿಂಟ್ಗಳಿದ್ವಲ್ಲ, ಆತ ಒತ್ತಡಕ್ಕೊಳಗಾಗಿ ಅಥವಾ ಗೊಂದಲಕ್ಕೊಳಗಾಗಿ ಸ್ವಲ್ಪ ಎಡವಟ್ಟಾಗಿರಬಹುದು. ಯಾಕಂದ್ರೆ ಬೋರ್ ಪಾಯಿಂಟ್ ತೋರಿಸಿದ ರೀತಿಯಲ್ಲಿ ಆತ ತೋರಿಸ್ಬಿಟ್ಟಿದ್ದ. ಅಂದ್ರೆ ಈ ವಿಸ್ತೀರದಲ್ಲಿ ಇದೆ ಎನ್ನುವ ಅಂದ್ರೆ ಇಷ್ಟು ಪ್ರದೇಶದಲ್ಲಿ ಇದೆ ಎನ್ನುವ ರೀತಿಯಲ್ಲ, ಬೋರ್ ಪಾಯಿಂಟ್ ಅನ್ನ ಹೆಂಗ್ ಗುರುತು ಮಾಡ್ತಾರೆ, ಈ ಬೋರ್ವೆಲ್ ಪಾಯಿಂಟ್ ಅನ್ನ ಆ ರೀತಿಯಾಗಿ ಆತ ತೋರಿಸಿದ್ದ.
ಹೀಗಾಗಿ ಅಲ್ಲಿ ಸ್ವಲ್ಪ ಎಡವಟ್ಟಾಗಿರಬಹುದು ಅಥವಾ ಗೊಂದಲ ಆಗಿರಬಹುದು. ಜೊತೆಗಲ್ಲಿ 2019 ಪ್ರವಾಹ ಬಂದಿತ್ತಂತೆ, ಅಪಾರ ಪ್ರಮಾಣದ ಮಣ್ಣು ಬಂದು ಕೂತಿದೆ. ಜೊತೆಗೆ ಆ ಪ್ರದೇಶದಲ್ಲಿ ಸಾಕಷ್ಟು ಬದಲಾವಣೆ ಆಗಿದೆ, ಆ ಪ್ರದೇಶದಲ್ಲಿ ತುಂಬಾ ವ್ಯತ್ಯಾಸಗಳು ಕೂಡ ಕಾಣಿಸ್ತಾ ಇದೆ. ಹೀಗಾಗಿ ಆತ ಗೊಂದಲಕ್ಕೊಳಗಾಗಿರಬಹುದು. ಈ ಕಾರಣಕ್ಕಾಗಿ ಆತನ ಮೇಲೆ ಒಂದು ನಂಬಿಕೆ ಇತ್ತು, ಭರವಸೆ ಇತ್ತು, ಆತ ಮುಂದೆ ತೋರಿಸಿರುವಂತಹ ಪಾಯಿಂಟ್ಗಳಲ್ಲಿ ದೇಹ ಸಿಗಬಹುದು ಎನ್ನುವಂತ ರೀತಿಯಲ್ಲಿ. ಆ ಕಾರಣಕ್ಕಾಗಿ ನಾನು ಮತ್ತೆ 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 ಹೇಳ್ತಾ ಇದ್ದೆ, ಆತನಿಗೆ ಬೇರೆ ಪಟ್ಟವನ್ನ ಈಗಲೇ ಕಟ್ಟೋದಕ್ಕೆ ಹೋಗಬೇಡಿ ಅಂತ ಹೇಳಿ. ಇದೀಗ ಅಂತಿಮವಾಗಿ ಅಸ್ಥಿಪಂಜರ ಸಿಕ್ಕಿದೆ. ಒಂದು ಮಾತನ್ನ ಹೇಳಿ ನಾನು ಉಳಿದ ವಿಚಾರಕ್ಕೆ ಬರ್ತೀನಿ. ನನಗೆ ಬಹಳ ಬೇಸರ ಆಗೋದಂದ್ರೆ, ಈ ಸಾರ್ವಜನಿಕರು ಮಾತಾಡೋದು ಬಿಡಿ, ಹೇಗೆ ಬೇಕಾದ್ರೂ ಚರ್ಚೆಯನ್ನ ಮಾಡ್ತಾರೆ. ನಾನು ಕೂಡ 10 ವರ್ಷಗಳ ಕಾಲ ಬೇರೆ ಬೇರೆ ಮಾಧ್ಯಮಗಳಲ್ಲಿ ಕೆಲಸವನ್ನ ಮಾಡಿದ್ದೆ. ನನಗೆ ಮಾಧ್ಯಮಗಳ ಬಗ್ಗೆ ಈಗ ಬೇಸರ ಆಗ್ತಿದೆ. ಎಲ್ಲಾ ಚಾನೆಲ್ಗಳನ್ನ ಗುರಿಯಾಗಿಸ್ಕೊಂಡು ನಾನು ಈ ಮಾತನ್ನ ಹೇಳ್ತಾ ಇಲ್ಲ. ಒಂದಷ್ಟು ಚಾನೆಲ್ಗಳಲ್ಲಿ ಅಷ್ಟು ಬೇಗನೆ ಶುರು ಮಾಡ್ಕೊಂಡಾಗಿತ್ತು, ಆತ ಬುರುಡೆ ಬಿಡ್ತಾ ಇದ್ದಾನೆ, ಆತ ಬುರುಡೆ ದಾಸ, ಆತ ಸುಳ್ಳು ಹೇಳ್ತಾ ಇದ್ದಾನೆ, ಆತ ಟುಸ್ ಪಟಾಕಿ, ಆತ ಹೇಳಿದ್ದೆಲ್ಲ ಟುಸ್ಸು, ಮತ್ತೊಂದು ಮಗದೊಂದು. ಅದು ಯಾವ ಭಾಷೆಯನ್ನ ಬಳಸ್ತಾರೆ, ಅದು ಹೇಗೆ ಇಷ್ಟು ಬೇಗ ತೀರ್ಮಾನಕ್ಕೆ ಬರ್ತಾರೆ, ಅದು ಯಾವ ಇಂಟೆನ್ಷನ್ ಅನ್ನ ಇಟ್ಕೊಂಡಿರ್ತಾರೆ ಅನ್ನೋದು ಒಂದೂ ಅರ್ಥ ಆಗೋದಿಲ್ವಪ್ಪ. ಅಷ್ಟು ತರಾತುರಿ ಯಾಕೆ, ಅಷ್ಟೊಂದು ಗಡಿಬಿಡಿ ಯಾಕೆ, ಅಷ್ಟು ಬೇಗ ಆತ ಬುರುಡೆ ಅನ್ನೋದು, ಆತ ಬುರುಡೆ ದಾಸ ಅನ್ನೋದು, ಮತ್ತೊಂದು ಮತ್ತು ಮಗದೊಂದು ಪದವನ್ನ ಬಳಸೋದು ಬಹಳ ಬೇಸರ ಆಯ್ತು. ನಾನು ಯಾವತ್ತೂ ಈ ರೀತಿಯಾಗಿ ಮಾತಾಡಿರಲಿಲ್ಲ, ಆದ್ರೆ ಇದೊಂದು ವಿಚಾರವನ್ನ ಪ್ರಸ್ತಾಪ ಮಾಡಬೇಕಿತ್ತು. ಈಗ ಉಳಿದ ವಿಚಾರಕ್ಕೆ ಬರೋಣ ಬಂಧುಗಳೇ. ಈಗ 6ನೇ ಪಾಯಿಂಟ್ ನಲ್ಲಿ ಒಂದಷ್ಟು ಮೂಳೆಗಳು ಸಿಕ್ಕಿದೆ. ಈಗ ಇಡೀ ದೇಹ ಏನಾದ್ರೂ ಸಿಗುತ್ತಾ ಎನ್ನುವ ರೀತಿಯಲ್ಲಿ ತಲೆಬುರುಡೆಯಿಂದ ಹಿಡಿದು ಕಾಲಿನವರೆಗೆ ಬೇರೆ ಬೇರೆ ಅಂಗಾಂಗಗಳಿಗೆ ಸಂಬಂಧಪಟ್ಟಂತ ಬೋನ್ಸ್ ಅಂದ್ರೆ ಮೂಳೆಗಳು ಸಿಗುತ್ತಾ ಎನ್ನುವ ರೀತಿಯಲ್ಲಿ ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ. ಅಂದ್ರೆ ಈಗ 3 ಮೂಳೆಗಳು ಸಿಗ್ತಾ ಇದ್ದ ಹಾಗೆ ಇನ್ನೂ ಇರಬಹುದು ಎನ್ನುವ ರೀತಿಯಲ್ಲಿ ಆ ಗುಂಡಿಯ ಅಗಲವನ್ನ ಇನ್ನಷ್ಟು ಜಾಸ್ತಿ ಮಾಡ್ತಾ ಇದ್ದಾರೆ. ಹೆಚ್ಚೆಚ್ಚು ಒಳಗಡೆ ಶೋಧಿಸುವಂತ ಕೆಲಸ ಈಗ ಮುಂದುವರೆದಿದೆ. ಇಡೀ ದೇಹ ಸಿಕ್ತು ಅಂತ ಆದ್ರೆ ಮುಂದಿನ ದಿನಗಳಲ್ಲಿ ಪ್ರಕರಣಕ್ಕೆ ಇನ್ನಷ್ಟು ತೂಕ ಬಂದ ಹಾಗಾಗತ್ತೆ, ಅಥವಾ ಯಾರದ್ದು ದೇಹ ಅಂತ ಪತ್ತೆ ಹಚ್ಚೋದಕ್ಕೆ ಇನ್ನಷ್ಟು ಸುಲಭ ಆಗುತ್ತೆ ಈ ಕಾರಣಕ್ಕಾಗಿ. ಇನ್ನು 6ನೇ ಪಾಯಿಂಟ್ ನಲ್ಲಿ ಸಿಕ್ತು ಅಂತ ಹೇಳಿ ಸುಮ್ಮನೆ ಇರೋದಿಲ್ಲ. 7, 8, 9, 10, 11, 12, 13 ಇವತ್ತು ಉಳಿದ ಪಾಯಿಂಟ್ಗಳ ಕುರಿತಾಗಿಯೂ ಕೂಡ ಗಮನವನ್ನು ಹರಿಸ್ತಾ ಹೋಗ್ತಾರೆ. ಅಲ್ಲಿಯೂ ಕೂಡ ಒಂದಷ್ಟು ದೇಹ ಅಥವಾ ಅಸ್ಥಿಪಂಜರಗಳು ಸಿಗುವಂತ ಸಾಧ್ಯತೆ ಇದೆ. ಇದೆಲ್ಲವೂ ಕೂಡ ಈಗ ಮೊದಲು ಮಾಡುವಂತ ಕೆಲಸ ಅಂದ್ರೆ SIT ಅಧಿಕಾರಿಗಳು ಅದು ಯಾರಿಗೆ ಸೇರಿದಂತ ಜಾಗ ಅಂತ ಹೇಳಿ ಪರಿಶೀಲಿಸ್ತಾ ಇದ್ದಾರೆ. ಅದು ಕಂದಾಯ ಇಲಾಖೆಗೆ ಸೇರಿದ ಜಾಗವಾ ಅಥವಾ ನಾರ್ಮಲ್ ಅರಣ್ಯ ಪ್ರದೇಶವಾ ಅಥವಾ ರಿಸರ್ವ್ ಫಾರೆಸ್ಟ್ ಅಂತ ಹೇಳಿ. ಈಗ ಒಂದು ಸಿಕ್ತಿರುವಂತ ಮಾಹಿತಿಯ ಪ್ರಕಾರ ಅದು ಮೀಸಲು ಅರಣ್ಯ ಪ್ರದೇಶ ಅಂತೆ. ಈ ನಾನು ಮಲೆನಾಡು ಭಾಗದವನು ಆಗಿರುವಂತ ಕಾರಣಕ್ಕಾಗಿ ಈ ಮೀಸಲು ಅರಣ್ಯ ಪ್ರದೇಶ ಏನಾಗುತ್ತೆ ಅಂದ್ರೆ ಒಂದು ಮರವನ್ನ ಟಚ್ ಮಾಡೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಈ ಹೆಣವನ್ನ ಹೂಳೋದು ಬಿಡಿ, ಈ ಮರಗಳನ್ನ ಟಚ್ ಮಾಡೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಅಂಥದ್ರಲ್ಲಿ ಮೀಸಲು ಅರಣ್ಯ ಪ್ರದೇಶದಲ್ಲಿ ಅಂದ್ರೆ ಈ ಪಂಚಾಯತಿ ಅವ್ರು ಹೇಳ್ತಿದ್ದಾರಲ್ಲ, ನಾವು ಅನಾಥ ಶವಗಳನ್ನೇ ಹೂತಿದ್ದೇವೆ ಎನ್ನುವ ರೀತಿಯಲ್ಲಿ. ಹಾಗಾದ್ರೆ ಈ ಅನಾಥ ಶವಗಳನ್ನ ಮೀಸಲು ಅರಣ್ಯ ಪ್ರದೇಶಕ್ಕೆ ಹೇಗೆ ಹೂತ್ರು? ಈ ಪ್ರಶ್ನೆ ಸಹಜವಾಗಿ ಉದ್ಭವ ಆಗುತ್ತೆ. ಹೀಗಾಗಿ SIT ಅಧಿಕಾರಿಗಳು ಅದಕ್ಕೆ ಸಂಬಂಧಪಟ್ಟಂತ ಮಾಹಿತಿಯನ್ನ ಈಗಾಗಲೇ ಕಲೆ ಹಾಕ್ತಾ ಇದ್ದಾರೆ. ಹಾಗೆ ನಾನು ಮತ್ತೊಂದು ಕ್ಲಾರಿಟಿಯನ್ನ ಕೊಡ್ತೇನೆ. ಅಸ್ಥಿಪಂಜರ ಸಿಕ್ತು ಅಂದ ಮಾತ್ರಕ್ಕೆ ಅಲ್ಲೇನೋ ಆಗಿದೆ, ಇಂಥವರೇ ಮಾಡಿಸಿದ್ರು ಅಂತಲೂ ಕೂಡ ನಾವು ಅಂತಿಮ ತೀರ್ಮಾನಕ್ಕೆ ಬರೋದು ಬೇಡ.
ಈಗ ಅಸ್ಥಿಪಂಜರ ಸಿಕ್ಕಿದೆ, ಸಿಗ್ತಾ ಇದ್ದ ಹಾಗೆ SIT ಅಧಿಕಾರಿಗಳು ಏನ್ ಮಾಡ್ತಾರೆ? ಪಂಚಾಯತಿ ಅವರು ಈಗಾಗಲೇ ಹೇಳಿದ್ರಲ್ಲ, ನಮಗೆ 2 ದಶಕಗಳಿಂದ ಎಲ್ಲೆಲ್ಲಿ ಏನೇನನ್ನ ಹೂತಿದ್ದೇವೆ, ದಫನ್ ಮಾಡಿದ್ದೇವೆ ಅನಾಥ ಶವಗಳನ್ನ, ಅದಕ್ಕೆ ಸಂಬಂಧಪಟ್ಟಂತ ಮಾಹಿತಿ ಇದೆ ಎನ್ನುವ ರೀತಿಯಲ್ಲಿ ಹೇಳಿದ್ರಲ್ಲ. ಈಗ ಪಂಚಾಯತಿಯಿಂದ ಮಾಹಿತಿಯನ್ನ ತರಿಸಿಕೊಳ್ತಾರೆ. ಯಾವ ಅನಾಥ ಶವವನ್ನ ನೀವು ಪೋಸ್ಟ್ ಮಾರ್ಟಮ್ ಮಾಡಿದ್ರಾ, ವೈದ್ಯಕೀಯ ವರದಿ ಇದೆಯಾ, ಎಲ್ಲಿ ದಫನ್ ಮಾಡಿದ್ರಿ, ಈಗ ಶವ ಸಿಕ್ತಲ್ಲ ಅಲ್ಲೇ ನೀವೇನಾದ್ರೂ ದಫನ್ ಮಾಡಿದ್ರಾ, ದಫನ್ ಮಾಡಿದ್ರೆ ಯಾರದ್ದದು, ಈ ರೀತಿಯಾಗಿ ಮಾಹಿತಿಯನ್ನ ಸಂಗ್ರಹಿಸ್ತಾರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಪಂಚಾಯಿತಿಯವರು ದಾಖಲೆಯನ್ನ ಕೊಟ್ಟರು ಅಂತಾದ್ರೆ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇಲ್ಲ, ಒಂದು ಹಂತಕ್ಕೆ ಕ್ಲೀನ್ ಚಿಟ್ ಸಿಕ್ಕ ರೀತಿಯಲ್ಲಿ ಆಗತ್ತೆ. ಅಪ್ಪಿ ತಪ್ಪಿ ಈಗ 6ನೇ ಪಾಯಿಂಟ್ ಏನು ಸಿಕ್ತಲ್ಲ, 3 ಮೂಳೆಗಳು, ಅದಕ್ಕೆ ಸಂಬಂಧಪಟ್ಟ ಹಾಗೆ ಪಂಚಾಯಿತಿಯವರು ಸೂಕ್ತವಾದಂತಹ ದಾಖಲೆಯನ್ನ ಕೊಡೋದಿಕ್ಕೆ ಸಾಧ್ಯ ಆಗಿಲ್ಲ ಅಂತಾದರೆ, ಸರಿಯಾದ ರೀತಿಯಲ್ಲಿ ವರದಿಯನ್ನ ಕೊಡೋದಿಕ್ಕೆ ಸಾಧ್ಯ ಆಗಿಲ್ಲ ಅಂತಾದ್ರೆ ಪ್ರಕರಣದ ಗಾಂಭೀರ್ಯತೆ ಇನ್ನಷ್ಟು ಜಾಸ್ತಿ ಆಗುತ್ತೆ. SIT ಅಧಿಕಾರಿಗಳು ಅದರ ಹಿಂದೆ ಸರಿಯಾದ ರೀತಿಯಲ್ಲಿ ಬೀಳೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಇದು ಒಂದು ಪಾರ್ಟ್ ಆಯ್ತು. ಈಗ ಮೂಳೆಗೆ ಸಂಬಂಧಪಟ್ಟ ಹಾಗೆ ಉಳಿದ ವಿಚಾರವನ್ನ ಗಮನಿಸ್ತಾ ಹೋಗೋದಾದ್ರೆ ಅಲ್ಲಿ FSL ಅಧಿಕಾರಿಗಳಿದ್ದಾರೆ, ವೈದ್ಯಕೀಯ ತಂಡವೂ ಕೂಡ ಇದೆ. ಅವರು ಮೊದಲು ಏನ್ ಮಾಡ್ತಾರೆ, ಆ ಪೂರ್ಣ ಪ್ರಮಾಣದಲ್ಲಿ ದೇಹ ಸಿಕ್ತು ಅಂತಾದ್ರೆ ಅದನ್ನ ನೀಟಾಗಿ ಜೋಡಿಸುವಂತ ಕೆಲಸವನ್ನ ಮಾಡ್ತಾರೆ. ಅದಾದ ಬಳಿಕ KMC ಆಸ್ಪತ್ರೆಗೆ ಕಳಿಸ್ಕೊಡ್ತಾರೆ. ಅದಾದ ನಂತರ ಅದು ಸೀದಾ FSL ಗೆ ಹೋಗುತ್ತೆ. FSL ಅಲ್ಲಿ ಅದು ಗಂಡೋ ಹೆಣ್ಣೋ ಅನ್ನೋದನ್ನ ಪತ್ತೆ ಹಚ್ಚಲಾಗುತ್ತೆ, ಎಷ್ಟು ವಯಸ್ಸು ಅನ್ನೋದನ್ನ ಪತ್ತೆ ಹಚ್ಚಲಾಗುತ್ತೆ. ಅದಾದ ಬಳಿಕ ಒಂದು DNA profile ಅನ್ನ ರೆಡಿ ಮಾಡ್ತಾರೆ, ಗಂಡೋ ಹೆಣ್ಣೋ, ಇಷ್ಟು ವಯಸ್ಸು ಅಂತೇಳಿ. ಹಾಗೆ ಸಾವಿಗೆ ನಿಖರವಾದಂತ ಕಾರಣವನ್ನ ಪತ್ತೆ ಹಚ್ಚೋದಕ್ಕೆ ಸಾಧ್ಯ ಆದ್ರೆ ಅದನ್ನು ಕೂಡ ಅಲ್ಲಿ ಮೆನ್ಷನ್ ಮಾಡ್ತಾರೆ. ಅದಾದ ಬಳಿಕ DNA ಪ್ರೊಫೈಲ್ಗೆ ಮ್ಯಾಚ್ ಆಗುವ ರೀತಿಯಲ್ಲಿ ಎಲ್ಲಾದ್ರೂ ನಾಪತ್ತೆ ಪ್ರಕರಣ ದಾಖಲಾಗಿತ್ತಾ, ಅಥವಾ ಈಗ ಏನಾದ್ರೂ ಹೊಸದಾಗಿ ದೂರು ದಾಖಲಿಸಿದ್ದಾರಾ ಯಾರಾದ್ರೂ, ಅಥವಾ ದೂರು ದಾಖಲಿಸೋಕ್ ಮುಂದೆ ಬರ್ತಾರಾ, ಅದನ್ನ ನೋಡಿ DNA matching ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಸದ್ಯಕ್ಕೆ DNA match ಮಾಡೋದಕ್ಕೆ ಅವೈಲಬಲ್ ಇರೋದು ಅನನ್ಯ ಭಟ್ ತಾಯಿ ಆಗಿರುವಂತಹ ಸುಜಾತಾ ಭಟ್ ಮಾತ್ರ. ಅವರ DNA profile ಏನಾದ್ರೂ ಮ್ಯಾಚ್ ಆಯ್ತು ಅಂತಾದ್ರೆ, ಅವ್ರು ಹೇಳ್ತಿರೋದೇನು, ನನ್ನ ಮಗಳಿಗೆ 21 ವಯಸ್ಸಿತ್ತು, ಹೆಣ್ಣು ಪ್ಲಸ್ 21 ವಯಸ್ಸು ಎನ್ನುವ ರೀತಿಯಲ್ಲಿ, ಅದಕ್ಕೂ ಈ ಪ್ರೊಫೈಲ್ಗೆ ಏನಾದ್ರೂ ಮ್ಯಾಚ್ ಆಯ್ತು ಅಂತಾದ್ರೆ ಅಲ್ಲಿ DNA match ಮಾಡಿ ನೋಡುವಂತ ಸಾಧ್ಯತೆಗಳಲ್ಲೂ ಕೂಡ ಇರುತ್ತೆ. ಈಗ ಸಾಕಷ್ಟು ಸವಾಲು ಕೂಡ ಇದೆ. ಒಂದೇನಪ್ಪಾ ಅಂದ್ರೆ ಇಲ್ಲಿ DNA match ಮಾಡೋದಕ್ಕೆ ಹೆಚ್ಚಿನ ದೂರುದಾರರು ಅವೈಲಬಲ್ ಇಲ್ಲ. ಹೀಗಾಗಿ ಅಂತ ದೂರುದಾರರ ಸಂಖ್ಯೆ ಜಾಸ್ತಿ ಆಗ್ಬೇಕು, ಅಥವಾ ನಾಪತ್ತೆ ಪ್ರಕರಣ ಬೇರೆ ಬೇರೆ ಕಡೆಗಳಲ್ಲಿ ದಾಖಲಾಗಿದ್ರೆ ಅಂತಹ ಮಾಹಿತಿಯನ್ನು ಸಂಗ್ರಹಿಸಬೇಕಾಗತ್ತೆ. ಮತ್ತೆ ಇದು ತೀರಾ ಹಳೆಯ ಅಸ್ಥಿಪಂಜರ ಕೂಡ ಆಗಿರುವಂತಹ ಕಾರಣಕ್ಕಾಗಿ ಸಾವಿಗೆ ನಿಖರವಾದಂತಹ ಕಾರಣವನ್ನ ಪತ್ತೆ ಹಚ್ಚೋದು ಕೂಡ ಬಹಳ ಕಷ್ಟ ಆಗತ್ತೆ. ಪಾಯ್ಸನಿಂಗ್ ಆಗಿದ್ರೆ ಕಂಡು ಹಿಡಿಬಹುದಂತೆ, ಆದ್ರೆ ಬೇರೆ ರೀತಿಯಲ್ಲಿ ಏನಾದ್ರೂ ನದಿಗೆ ಬಿದ್ದು ಆತ್ಮಹತ್ಯೆಯನ್ನ ಮಾಡ್ಕೊಂಡ್ರೆ ಕಂಡು ಹಿಡಿಯೋದು ಕಷ್ಟ. ಯಾರಾದ್ರೂ ಕುತ್ತಿಗೆಯನ್ನ ಹೆಚ್ಚಿ ಸಾಯಿಸಿದ್ರೆ ಅದನ್ನ ಕಂಡು ಹಿಡಿಯೋದು ಕಷ್ಟ. ದೇಹಕ್ಕೆ ಏನಾದ್ರೂ ಪೆಟ್ಟು ಬಿದ್ದಿದ್ರೆ, ಮೂಳೆಗೆ ಏನಾದ್ರೂ ಪೆಟ್ಟು ಬಿದ್ದಿದ್ರೆ ಅದನ್ನ ಆರಾಮಾಗಿ ಕಂಡುಹಿಡಿಯಬಹುದು. ಉಳಿದಂತೆ ಬೇರೆಯವನ್ನ ಕಂಡು ಹಿಡಿಯೋದು ಬಹಳ ಕಷ್ಟ ಆಗುತ್ತೆ. ಹಾಗೆ ಅಲ್ಲಿರುವಂತ ಇನ್ನೊಂದು ಗಂಭೀರ ಆರೋಪ ಅಂದ್ರೆ ಅತ್ಯಾಚಾರದ ಆರೋಪ ಇದೆ. ಆ ದೇಹದ ಮೇಲೆ ಅತ್ಯಾಚಾರ ಆಗಿತ್ತಾ, ಲೈಂಗಿಕ ದೌರ್ಜನ್ಯ ಆಗಿತ್ತಾ, ಅದನ್ನ ಪತ್ತೆ ಹಚ್ಚುವುದು ಕೂಡ ಬಹಳ ಸವಾಲಿನ ಕೆಲಸ. ಆದರೆ SIT ಅಧಿಕಾರಿಗಳು ಒಂದು ನಿರ್ದಿಷ್ಟ ಗುರಿಯನ್ನ ಇಟ್ಕೊಂಡು ಹೋದ್ರೆ, ನಾವೊಂದು ತಾರ್ಕಿಕ ಹಂತಕ್ಕೆ ತೆಗೆದುಕೊಂಡು ಹೋಗ್ಲೇಬೇಕು, ಆರೋಪಿಗಳಿಗೆ ಶಿಕ್ಷೆಯನ್ನ ಕೊಡಿಸಲೇಬೇಕು ಅಂತ ಹೇಳಿ ಏನಾದ್ರೂ ಹೋದ್ರೆ ಇದು ಬಹಳ ಸವಾಲಿನ ಕೆಲಸ ಅಲ್ಲ.
ಒಂದಷ್ಟು ಟೈಮ್ ಹಿಡಿಯಬಹುದು. ಅದರ ಸರಿಯಾದ ಮಾರ್ಗದಲ್ಲಿ ಹೋದ್ರೆ ಪ್ರಕರಣವನ್ನ ಆರಾಮಾಗಿ ಪತ್ತೆ ಹಚ್ಚೋದಕ್ಕೆ ಸಾಧ್ಯ ಆಗುತ್ತೆ. ಸದ್ಯಕ್ಕಿಷ್ಟು ಬೆಳವಣಿಗೆ, ಜಾಸ್ತಿ ವಿವರವನ್ನು ನಾನು ಮುಂದಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಜೊತೆಗೆ ನಾನು ಆದಷ್ಟು ಬೇಗ ಸ್ಪಾಟ್ಗೆ ಹೋಗಿ ಸ್ಪಾಟಿಂದಲೇ ನಿಮಗೆ ವಿವರಣೆಯನ್ನು ತಲುಪಿಸುವಂತ ಕೆಲಸವನ್ನ ಮಾಡ್ತೇನೆ. ಸದ್ಯಕ್ಕಿಷ್ಟು ಬೆಳವಣಿಗೆ ಆಗ್ತಾ ಇದೆ, ನೋಡೋಣ ಮತ್ತೊಂದಷ್ಟು ದೇಹಗಳು ಸಿಗುತ್ತಾ ಏನು ಎತ್ತ ಅಂತ ಹೇಳಿ. ಎಲ್ರಿಗೂ ಇದ್ದಿದ್ದು ಒಂದಾದ್ರೂ ದೇಹ ಸಿಗುತ್ತಾ, ಆತ ಹೇಳ್ತಿದ್ದು ಸುಳ್ಳ ಸತ್ಯನ ಎನ್ನುವ ರೀತಿಯಲ್ಲಿ ಈಗ ಒಂದು ಸಿಗ್ತಾ ಇದ್ದ ಹಾಗೆ ಆತನ ಮೇಲಿನ ನಂಬಿಕೆ ಭರವಸೆ ಜಾಸ್ತಿ ಆಗ್ತಿದೆ. ಹಾಗಂತ ಮಾತ್ರಕ್ಕೆ ಆತನ ಆರೋಪಗಳೆಲ್ಲವನ್ನೂ ಕೂಡ ನಾವು ತಕ್ಷಣಕ್ಕೆ ನಂಬಿ ಬಿಡಬಹುದಾ? ಅದು ಕೂಡ ಗೊತ್ತಿಲ್ಲ. ಅದಕ್ಕೂ ಕೂಡ ನಾವು ಕಾದು ನೋಡಬೇಕಾಗಿದೆ. ಈಗಲೂ ಒಂದಷ್ಟು ಸಾರ್ವಜನಿಕವಾಗಿ ಚರ್ಚೆ, ಆರೋಪ ಪ್ರತ್ಯಾರೋಪ ಎಲ್ಲವೂ ಕೂಡ ನಡೆಯೋದಕ್ಕೆ ಶುರುವಾಗುತ್ತೆ. ಪಂಚಾಯಿತಿ ಅವರು ಈಗಾಗಲೇ ತಮ್ಮ ಸಮರ್ಥನೆಯನ್ನು ಮಾಡ್ಕೊಳ್ತಿದ್ದಾರೆ. ಅವೆಲ್ಲವೂ ಕೂಡ ಅನಾಥ ಶವ ಎನ್ನುವ ರೀತಿಯಲ್ಲಿ ಅದಕ್ಕೆ ಅವರು ಸೂಕ್ತ ದಾಖಲೆಯನ್ನು ಕೊಡ್ತಾ ಹೋಗ್ಬೇಕಾಗತ್ತೆ. ಆದ್ರೆ ಈ ಸಾಕ್ಷಿದಾರ ಹೇಳ್ತಿದ್ದಾನೆ ಅದು ಅನಾಥ ಶವ ಅಲ್ವೇ ಅಲ್ಲ ಎನ್ನುವ ರೀತಿಯಲ್ಲಿ, ಅಲ್ಲಿ ಏನೋ ಆಗಿತ್ತು ಅದಕ್ಕೆ ನಾನೇ ಸಾಕ್ಷಿ ಎನ್ನುವ ರೀತಿಯಲ್ಲಿ ಆತ ಹೇಳ್ತಿದ್ದಾನೆ. ಹೀಗಾಗಿ ಕಾದ್ ನೋಡೋಣ. ಜೊತೆಗೆ ಆ ಸಾಕ್ಷಿದಾರನ ಮೇಲೆ ನಂಬಿಕೆ ಜಾಸ್ತಿ ಆಗೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಆತ ಬಹಳ ಧೈರ್ಯದಲ್ಲಿದ್ದ, ತುಂಬಾ ಆತ್ಮವಿಶ್ವಾಸದಲ್ಲಿದ್ದ, ನ್ಯಾಯಾಧೀಶರ ಮುಂದೆ 164 ಸ್ಟೇಟ್ಮೆಂಟ್ ಕೊಟ್ಟಿದ್ದ, ಅದಾದ ಬಳಿಕ ಪೊಲೀಸರ ಮುಂದೆ 161 ಸ್ಟೇಟ್ಮೆಂಟ್ ಕೊಟ್ಟಿದ್ದ, SIT ಅಧಿಕಾರಿಗಳ ಮುಂದೆ 15 ಗಂಟೆಗಳ ಕಾಲ ಆತ ವಿಚಾರಣೆಯನ್ನ ಫೇಸ್ ಮಾಡಿದ್ದ. ಹಾಗಾಗಿ ಆತನ ಮೇಲೆ ಬಹಳ ನಂಬಿಕೆ ಇತ್ತು. ಈಗ ಅದು ಯಾವ ಲ್ಯಾಂಡ್ ಅನ್ನೋದು ಮೊದಲು ಪತ್ತೆ ಹಚ್ಚಬೇಕು. ರಿಸರ್ವ್ ಫಾರೆಸ್ಟ್ ಅಂತ ಆಗಿದ್ರೆ ಇನ್ನೊಂದಷ್ಟು ಅನುಮಾನ ಜಾಸ್ತಿ ಆಗತ್ತೆ. ಇಲ್ಲ ಅದು ಕಂದಾಯ ಭೂಮಿ ಈ ರೀತಿಯಾಗಿ ಏನಾದ್ರೂ ಆಗಿದ್ರೆ ಅಥವಾ ಪಂಚಾಯತಿಗೆ ಸೇರಿದಂತ ಭೂಮಿ ಅಂತ ಆಗಿದ್ರೆ ಮತ್ತೆ ಅದು ಬೇರೆ ರೀತಿಯಾದಂಥ ಚರ್ಚೆ ಎಲ್ಲವೂ ಕೂಡ ನಡೆಯೋದಕ್ಕೆ ಶುರುವಾಗುತ್ತೆ. ಒಂದು ವೇಳೆ ಸದ್ಯಕ್ಕೆ ಇಷ್ಟು ಅಪ್ಡೇಟ್. ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡೋದಕ್ಕಾಗಿ.